ನಾನು ಬಡ ಕುಟುಂಬದಲ್ಲಿ ಹುಟ್ಟಿದವಳು. ಕಲ್ಯಾಣಿ ಅಂತ ಹೆಸರು, ಮನೆಯಲ್ಲಿ ಕಲಾ ಅಂತ ಕರೀತಾರೆ. ನಾನು ಕಲಿಸಿದ ಮಕ್ಕಳಲ್ಲಿ Rakshit Shetty, ಯುದ್ಧ ಐಕಾನಿಕ್, ದೊಡ್ಡ film actor, Kannada film actor.
ಹ್ಮ್. ಈಗ ನೀವು ವೀಕೆಂಡ್ ವಿತ್ ರಮೇಶಿಗೆ ಹೋದ್ರಿ, ರಕ್ಷಿತ್ ಇದ್ದು ಸ್ಪೆಷಲ್ ಎಪಿಸೋಡ್, ಆ ಅನುಭವ ಹೇಗಿತ್ತು?
ಹೌದು ಹೌದು ಹೌದು. ಆ ಅನುಭವ ತುಂಬ ಖುಷಿಯಾಗಿತ್ತು.
ಅವ್ರು ಕಲ್ಯಾಣಿ ಮ್ಯಾಮ್ ಅಂತ.
ಶಾಲೆಯಲ್ಲಿ ಜೋರು ನಾನು, ಯಾರಾದರೂ ಅನ್ಯಾಯ ಮಾಡಿದ್ರೆ ಮೊದಲಿಂದಲೂ ಆಗೋದಿಲ್ಲ, ಲಡೆ ಮಾಡ್ತೆ. ಅಪ್ಪ ಸ್ಟ್ರಿಕ್ಟ್ ಇದ್ರು, ಆದ್ರೆ ಅಪ್ಪನಿಗೆ ಸ್ವಲ್ಪ ಹೆದರ್ತಿದ್ದೆ, ಅಮ್ಮನಿಗೆ ಮಾತ್ರ ಏನು ಹೆದರ್ದಿಲ್ಲ.
ಹ್ಮ್.
ಬೇಡ ನನಗೆ, ಬೇಡ ಬೇಡ, ನಾನು ಟೀಚರ್ ಬಿಲ್ಕುಲ್ ಆಗೋದಿಲ್ಲ ನನಗೆ, ಟೀಚರ್ I Hate ಟೀಚರ್ಸ್ ಅಂತ ಹೇಳಿದೆ.
<laughs> ಹ್ಮ್.
ಆದರೆ ಭಾವ ಕೇಳ್ತಾರ, ಸುಮ್ಮನೆ ಮನೆ ಬೆಸ್ಟ್, ಒಂದು ವರ್ಷ ಡಿಗ್ರಿ ಆದ್ರೂ ಸಿಗ್ತದಲ್ಲ.
ಹ್ಮ್. ಹ್ಮ್.
ಆಗ ನಾನು ಟ್ಯಾಲೆಂಟ್ ಇದ್ದೆ, ಹುಷಾರಿದ್ದೆ, ಎಲ್ಲ ಗೊತ್ತುಂಟವ್ರೆ, ರಂಗೋಲಿ ಎಲ್ಲ ಕೆಲಸದಲ್ಲಿ ಹುಷಾರು ನಾನು. ಅದರಲ್ಲಿ ಇಂಟರ್ವ್ಯೂನಲ್ಲಿ ಪಾಸ್ ಆದೆ.
ಹ್ಮ್.
ಇಂಟರ್ವ್ಯೂನಲ್ಲಿ ಅಂತೂ ಕಲ್ಯಾಣಿ ಪೈ ಸೆಲೆಕ್ಟ್ ಆದ್ಲು ಇಲ್ಲಿ ಮುಕುಂದ ಕೃಪಾ ಟೀಚರ್ ಆಗಿ.
ಹ್ಮ್. ಹ್ಮ್.
ಯಾವ ಕೆಲಸವನ್ನು ನಾನು ತುಂಬಾ ಹೇಟ್ ಮಾಡ್ತಿದ್ನ, ದ್ವೇಷಿಸ್ತಿದ್ನ, ಆ ಕೆಲಸವನ್ನು ನನಗೆ ಪರ್ಮನೆಂಟ್ ಆಗಿ ಆಯ್ತು. ಹ್ಯಾಂಡ್ ರೈಟಿಂಗ್ ಕೂಡ ಅಷ್ಟು, ಅಂದ್ರೆ ನನ್ನ ಹ್ಯಾಂಡ್ ರೈಟಿಂಗ್ ಚಂದ ಇಲ್ಲ, ನನ್ನ ಮಕ್ಕಳ ಹ್ಯಾಂಡ್ ರೈಟಿಂಗ್ ಹಾಗೆ ಆಗ್ಬಾರ್ದು ಅಂತೇಳಿ ಕೈಗಂಟಿಗೆ ಕೊಟ್ಟಿದ್ದೆ. ಆಗೆಲ್ಲ ಶಿಕ್ಷೆ ಕೊಡೋ ಪದ್ಧತಿ ಇತ್ತು. ಹಾ, ಈಗ ಶಿಕ್ಷೆ ಕೊಟ್ಟರೆ ಸೀದಾ ಜೈಲಿಗೆ ಹೋಗ್ಬೇಕಾದ್ರೆ. ಆ ದಿನಗಳಲ್ಲಿ ಹೆಚ್ಚು ಹೇಳಿಕೊರೆ ಯಾವ ಪೋಷಕರಿಗೂ ಶಿಕ್ಷಕರಿಗೂ ಮಕ್ಕಳಿಗೂ ಈ ಜಾತಿ ಭೇದ ಅಂತ ಗೊತ್ತೇ ಇರಲಿಲ್ಲ. ನಾನು ಕಲಿಸಿದ ಮಕ್ಕಳಲ್ಲಿ ಒಂದು ಈಗ ಒಂದು ಎಮ್ ಎಲ್ ಎ ಅವರು, Udupi M L A Pramod Raj, ಅದರ ಮೇಲೆ ರಘುಪತಿ ಭಟ್, Rakshit Shetty, ಯುದ್ಧ ಐಕಾನಿಕ್, ದೊಡ್ಡ film actor, Kannada film actor Rakshit Shetty, international figure.
hmm. ಹ್ಮ್. ಹೌದು. ಹ್ಮ್. ಹ್ಮ್.
ಅವನು ಟಿವಿ ಚಾನಲ್ ಬರ್ತಿದ್ರು. ಅವ್ರ ಹೆಸರು ಅವಿನಾಶ್ ಕಾಮತ್, ಇಲ್ಲೇ ಕೂತಿದಾರಂತೆ ಅವಿನಾಶ್ ಕಾಮತ್.
<laughs>
ರಕ್ಷಿತ್ ನಮ್ಮ ಶಾಲೆಯಲ್ಲಿ ಸ್ವಲ್ಪ ತುಂಟ ಇದ್ದ, ಪೋಖರಿತನ ಇತ್ತು, ಆದರೆ ಕೆಟ್ಟತನ ಇರಲಿಲ್ಲ. ನಾನು ಒಂದನೇ ಕ್ಲಾಸಲ್ಲಿ ಕಲಿಸ್ತಾ ಇರುವಾಗ ಒಂದು ಮಗು ಮೊಹಮ್ಮದ್ ಯಾಸೀನ್ ಅಂತ, ಒಳ್ಳೆ ಸಿಂಗರು, ತುಂಬ ಹುಷಾರು ಕಲೀಲಿಕ್ಕೆ.
ಹ್ಮ್. ಹ್ಮ್. ಹ್ಮ್.
ಅವನು ಅವನಿಗೆ ದೊಡ್ಡ ಮನೆ ಇತ್ತು, ಒಂದು ಯಾವಾಗ ಒಂದು ರೋಸ್ ತರುದು ಅವನು, ಚಂದ ಕಲರ್ ಕಲರ್ ನನಗೆ ಟೀಚರ್ ಕೊಡ್ಲಿಕ್ಕಂತ.
ಯಾರಿಗೆ? ನಿಮ್ಗಂತಾನೆ?
ಹಾ, ನನ್ಗಂತ ಅವನು ಕೈಯಲ್ಲಿ ಕೊಡುದು.
ಹಾ. ಹ್ಮ್.
ನನಗೆ ಮೊದಲಿಂದ ಹೂ ಎಲ್ಲ ಇಷ್ಟ, ಅಷ್ಟು ಇಷ್ಟ ಇಲ್ಲ.
ಹ್ಮ್.
ತೆಗೆದು ಟೇಬಲ್ ಮೇಲೆ ಇಡುದು ನಾನು.
ಹ್ಮ್.
ಅಲ್ಲಿ ಒಂದು ಚಾಕ್ ಇಡ್ಲಿಕ್ಕೆ ಒಂದು ಬಾಕ್ಸ್ ಇತ್ತು, ಅದ್ರಲ್ಲಿ ಮೇಲೆ ಇಟ್ಬಿಟ್ಟು.
ಸರಿ.
ಅಲ್ಲಿ ಎದುರಿಗೆ ನಮ್ಮದು ನರ್ಸರಿ ಕ್ಲಾಸ್, ಅಲ್ಲಿದ್ದ ಹೆಡ್ ಮಿಸ್ಟ್ರೆಸ್ ಪೌಲಿನ್ ಡೇಸ್ ಅಂತ, ಶೀಸ್ ಅ ಕ್ರಿಶ್ಚಿಯನ್ ನನ್.
ಹಾ. ಓಕೆ. ಹಾ.
ಅವರಿಗೆ ಭಾರಿ ಖುಷಿ, ರೋಸ್ ಅಂದ್ರೆ ತುಂಬ ಪ್ರಾಣ.
ಓಕೆ.
ನನ್ನ ಕ್ಲಾಸಿಗೆ ಬಂದು ಯಾವಾಗಲೂ ಅವ್ರು ತಗೊಂಡೋಗಿ ತೆಗಿತೇನಂತ ಮುಟ್ಕೊಂಡು ಹೋಗ್ತಿದ್ರು ಇಂಟರ್ವಲ್ ಪೀರಿಯಡ್.
ಓಕೆ. ಹ್ಮ್.
ಈ ಮಗು ನೋಡ್ತಾ ನೋಡ್ತು ಒಂದು ದಿನ ದೊಡ್ಡ ಚಂದದ ಹೂವನ್ನು ತಂದು ಹೇಳ್ದ ನನ್ನ ಹತ್ರ.
ಹ್ಮ್. ಹ್ಮ್.
ಆಗ ಇಂಗ್ಲೀಷಲ್ಲೇ ಮಾತಾಡ್ಬೇಕಂತ ಕಂಡಲ್ ಕಂಪಲ್ಸರಿ ಮಾಡಿದ್ ನಾನು.
ಹ್ಮ್.
ಹೇಳ್ದ, Madam, ma'am, I bought for you only, rose for you only.
hmm.
ಆಗ ನಂಗೆ ಗೊತ್ತಾಯ್ತು, ಓ ಈ ಮಗು ನನಗೋಸ್ಕರ ನನಗೆ ತೋರಿಸಿ ಹೇಳ್ತಾ ಇದ್ದ, you only ನಂಗೋಸ್ಕರ ತಂದ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್.
ಓ ನಾನು ಆ ಟೀಚರಿಗೆ ಕೊಡ್ತೇನೆ ಅಂತ ಬೇಜಾರಾಯ್ತು.
ಓಹೋ. ಓಹೋ.
ಆ ದಿನದಿಂದ ನಾನೇ ಮುಡಿಲಿಕ್ಕೆ ಶುರು ಮಾಡಿದೆ ಅವನ ಎದುರಿಗೆ.
ನೋಡಿ.
ಆ ಮಕ್ಕಳಂದ ಹಾಗಾದ್ರೆ ಅವರಿಗೆ ಎಷ್ಟು ನಮ್ಮ ಮೇಲೆ ಪ್ರೀತಿ ಇರ್ತದೆ, ಪ್ರೀತಿ ತೋರಿಸುವ ಹಾಗೆ ತಮ್ಮ ಪ್ರೀತಿಯನ್ನು ಬೇರೆಯವರು ಲಕ್ಷ್ಯಕ್ಕೆ ತಗೊಂಡು ಹೋಗ್ಬೇಕು, ಗಮನ ಹರಿಸ್ಬೇಕಂತೇಳಿ ಮಕ್ಕಳು ಇರ್ತದೆ.
ಹ್ಮ್. ಓಕೆ.
ಅದೊಂದು ಕಲಿತೆ ನಾನು. ನಾನು ಹಾಗೆ ಪ್ರೀತಿಯಿಂದ ಯಾರು ಕೊಟ್ರೆ ಬೇರೆಯವ್ರು ಕೊಟ್ರೆ ಹೇಗೆ ಆಗ್ತದೆ?
ಕರೆಕ್ಟ್.
ಆಗ ನನ್ನ ಮನಸ್ಸಿಗೆ ಹೋಯ್ತು, ಮಕ್ಕಳು ಎಷ್ಟು ಸೂಕ್ಷ್ಮ ಜೀವಿಗಳು ಇರ್ತಾರೆ, ಸೂಕ್ಷ್ಮ ಮನಸ್ಸಿನವರು ಇರ್ತಾರೆ ಅಂತ. ನಾನು ಬಡ ಕುಟುಂಬದಲ್ಲಿ ಹುಟ್ಟಿದವಳು, ಕಲ್ಯಾಣಿ ಅಂತ ಹೆಸರು, ಮನೆಯಲ್ಲಿ ಕಲಾ ಅಂತ ಕರೀತಾರೆ. ಆ, ನಾನೊಂದು ಟೀಚರ್ ಆಗ್ತಂತ ಸಣ್ಣದಿಂದಲೇ ಅನಿಸ್ಲೇ ಇಲ್ಲ.
ಹ್ಮ್.
ಯಾಕೆಂದ್ರೆ ನಮ್ಮ ಮೂರು ಜನ ಹೆಣ್ಮಕ್ಳು, ನಾನು ಮೂರನೇವಳು ತಂಗಿ.
ಹ್ಮ್. ಹ್ಮ್.
ನಾನು ಅಕ್ಕಂದ್ರೆ ವಿನ್ನ ತಂಗಿ ಅಂದ್ರೆ ಇಲ್ಲ, ನಾನೇ ತಂಗಿ. ಅವ್ರು ನನ್ನ ತಂಗಿ ಅಂತ ಕರಿತಿದ್ರು. ಮತ್ತೆ ನಾನು ಜೋರು ಎಲ್ಲ ಶಾಲೆಗಳು ಪ್ರೈಮರಿಯಿಂದ ಹಿಡಿದು ಹೈಸ್ಕೂಲ್ ತನಕವೂ ಇದೊಂದು ಹುಡುಗ ಆಗ್ಬೇಕಿತ್ತು, ಹೇಗೆ ಹುಡುಗಿ ಅಂದ್ರೆ ಮನೆ ಹತ್ರ ಒಂದು ಶಾಲೆ ಇತ್ತು, ಈಗ ಅನಂತೇಶ್ವರ ಶಾಲೆ, ನಮ್ಮ ಮನೆ ಹಿಂದೆ ಅದು.
ಹ್ಮ್. ಹ್ಮ್.
ಅಲ್ಲಿ ನಮ್ಮ ಮನೆಗೆ ಅವರು ಟೀಚರ್ಸ್ ಎಲ್ಲ ಟಾಯ್ಲೆಟಿಗೆ ಪೇಪರ್ ಓದ್ಲಿಕ್ಕೆಲ್ಲ ಬರ್ತಿದ್ರು. ಸೊ ನಮ್ಮನ್ನು ತುಂಬ ಲಿಬರಲ್ ನೋಡ್ಕೊಳ್ತಿದ್ರು, ಜೋರು ಮಾಡೋದಿಲ್ಲ ಇತ್ತು.
ಹ್ಮ್. ಹ್ಮ್.
ಹಾಗೆ ಟೀಚರ್ಸ್ ಸಲಿಗೆ ಇತ್ತಲ್ಲ ನನಗೆ, ಶಾಲೆಯಲ್ಲಿ ಜೋರು ನಾನು, ಯಾರಾದ್ರೂ ಅನ್ಯಾಯ ಮಾಡಿದ್ರೆ ಮೊದಲಿಂದಲೂ ಆಗೋದಿಲ್ಲ, ಲಡೆ ಮಾಡ್ತೆ. ಇವಳೊಂದು ಹೇಗೆ ನಿಮ್ಮ ಮನೆಯಲ್ಲಿ ಇಷ್ಟು ಜೋರಾಗಿ ಹುಟ್ಟಿಲ್ಲ. ನನ್ನ ಇಬ್ಬರಕ್ಕೊಂದು ತುಂಬ ಹುಷಾರು ಕಲೀಲಿಕ್ಕೆ, ಒಬೀಡಿಯಂಟ್ ಮಕ್ಕಳು, ತುಂಬ ಒಳ್ಳೆಯವರು.
ಹ್ಮ್.
ಅವರ ಗುಣನ ಪ್ರೈಸ್ ಸಿಕ್ಕಿದೆ ಅವರಿಗೆ. ಹಾಗಿರುವಾಗ ನನಗೆ ಹೇಗಾಯ್ತು ಅಂದ್ರೆ, ಟೀಚರ್ ಹೇಳ್ತಿದ್ರು ಮನೆಗೆ ಬಂದು ನಮ್ಮ ಅಮ್ಮನ ಅಪ್ಪನ ಹತ್ರ.
ಹ್ಮ್.
ಅಪ್ಪ ಸ್ಟ್ರಿಕ್ಟ್ ಇದ್ರು, ಆದ್ರೆ ಅಪ್ಪನಿಗೆ ಸ್ವಲ್ಪ ಹೆದರ್ತಿದ್ದೆ, ಅಮ್ಮನಿಗೆ ಮಾತ್ರ ಏನು ಹೆದರ್ದಿಲ್ಲ ಇತ್ತು.
ಹ್ಮ್. ಹ್ಮ್.
ಹೀಗೆ ನನಗೆ ಎಜುಕೇಶನ್ ಕಲೀಲಿಕ್ಕೆ ಮಾತ್ರ ಹುಷಾರಿದ್ದೆ ನಾನು. ಟೆಂತ್ ತನಕ, ಟೆಂತಲ್ಲಿ ಫಸ್ಟ್ ಬಂದು ಒಳ್ಳೆ ಮಾರ್ಕ್ಸ್ ಸಿಕ್ಕಿತು.
ಹ್ಮ್.
ಹಾಗಾದ್ರು ಕೂಡ ಆಪ್ಷನಲ್ಸ್ ಇತ್ತು ನೈನ್ತಲ್ಲಿ.
ಹ್ಮ್.
ಹಿಸ್ಟ್ರಿ, ಎಕನಾಮಿಕ್ಸ್, ಪಾಲಿಟಿಕ್ಸ್ ತಗೊಂಡೆ. ನನಗೆ ಸಬ್ಜೆಕ್ಟ್ ಇಷ್ಟವಾದ ಸಬ್ಜೆಕ್ಟ್ ಹಿಸ್ಟ್ರಿ, ಇತಿಹಾಸ.
ಹ್ಮ್.
ಅದ್ರಲ್ಲಿ ತುಂಬ ಕಥೆಗಳು ಈಗಲೂ ಅದು ನನಗೆ ನನಗೆ ಟೀಚರ್ ಆದಮೇಲೆ ಹೆಲ್ಪ್ ಆಯ್ತು, ತುಂಬ ಉಪಕಾರಕ್ಕೆ ಬಿದ್ದಿತ್ತು.
ಹ್ಮ್.
ಅದಾದಮೇಲೆ ಡಿಗ್ರಿ ಆಯಿತು ಎಮ್ ಜಿ ಎಮ್ ಅಲ್ಲಿ one year P U C, nineteen seventy three ಬ್ಯಾಚಲ್ಲಿ ನಂದು ಕಂಪ್ಲೀಟ್ ಆಯಿತು.
ಹ್ಮ್. ಹ್ಮ್.
ಆಗ ನಾನು ಅಮ್ಮನಿಗೊಂದು ಆಪ್ರೇಷನ್ ಆಗಲಿಕ್ಕೆ ಸರಿ ಆಯಿತು. ನಾನು ಮನೆ ಕೂತ್ಕೊಂಡೆ, ಮೂರು ವರ್ಷ ಮನೆಗೆ ಕೂತ್ಕೊಂಡೆ. ಏನು ಮಾಡಿ ನನಗೆ ಆ ಕೆಲಸಕ್ಕೆ ಹೋಗ್ಲಿಕ್ಕೆ ಇಷ್ಟನೇ ಇರಲಿಲ್ಲ.
ಹ್ಮ್.
ಕೊನೆಗೆ ಏನು ಮಾಡಿದ್ರು, ನಮ್ಮ ಅಕ್ಕನಿಗೆ ದೊಡ್ಡ ಅಕ್ಕನಿಗೆ ಮದುವೆ ಆದ ಕೂಡಲೇ ಭಾವ ಹೇಳಿದ್ರು, ಇಷ್ಟು ಕಲ್ತವಳು ಸುಮ್ಮನೆ ಮನೇಲಿ ಹಾಕಿ ಕೂತಿದ್ದಾಳೆ, ಅವಳಿಗೊಂದು ಬಿ ಎಡ್ ಮಾಡಿಸಿ ಅಲ್ಲ ಹೇಳಿದ್ರು.
ಹ್ಮ್ ಹ್ಮ್.
ಬಿ ಎಡ್ ನನಗೆ ಬೇಡ ಬೇಡ, ನಾನು ಟೀಚರ್ ಬಿಲ್ಕುಲ್ ಆಗೋದಿಲ್ಲ, ನನಗೆ ಟೀಚರ್ I Hate ಟೀಚರ್ಸ್ ಅಂತ ಹೇಳಿದೆ.
<laughs>
ಆದರೆ ಭಾವ ಕೇಳ್ತಾರ, ಸುಮ್ಮನೆ ಮನೆ ವೇಸ್ಟ್, ಒಂದು ವರ್ಷ ಡಿಗ್ರಿ ಆದ್ರೂ ಸಿಗ್ತದಲ್ಲ.
ಹ್ಮ್. ಹ್ಮ್.
ಹಾಗೆ ನಾನು ಟ್ಯಾಲೆಂಟ್ ಇದ್ದೆ, ಹುಷಾರಿದ್ದೆ, ಎಲ್ಲ ಗೊತ್ತುಂಟು ಅವ್ರಿಗೆ, ರಂಗೋಲಿ ಎಲ್ಲ ಕೆಲಸದಲ್ಲಿ ಹುಷಾರು ನಾನು.
ಓಕೆ.
ಅದರಿಂದ ಆಯ್ತು ಅಂತ ಹೇಳಿ ಬಿ ಎಡ್ಗೆ ಅವರು ಪಾಪ ಲೋನ್ ತೆಗೆದು ಏಳ್ನೂರು ರೂಪಾಯಿ ಲೋನ್ ತೆಗೆದು ಶಾಲೆ ಕಾಲೇಜಿಗೆ ಬಿ ಎಡ್, ಅವರು ಬಿ ಎಡ್ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ಅವರ ದೆಸೆಯಿಂದ ನಾನೊಂದು ಟೀಚರ್ ಆಗ್ಲಿಕ್ಕೆ ಕಾರಣ. ಇವತ್ತಿಗೆ ನಾನು ನೀಲಕಂಠ ಭಾಗವತ್ ಅಂತ ಲೈಬ್ರರಿ ಆಗಿದ್ರು ಅವರು ಬಿ ಎಡ್ ಕಾಲೇಜಲ್ಲಿ.
ಓಕೆ. ಹ್ಮ್ ಹ್ಮ್.
ಅಲ್ಲಿ ಹಾಗೆ ಕಲಿತೆ. ಎಪ್ಪತ್ತ ಆರಲ್ಲಿ ಕಂಪ್ಲೀಟ್ ಆಯ್ತು ನಂದು. ಅದೇ ಎಪ್ಪತ್ತ ಮೂರಲ್ಲಿ ಇದೆ ಅದು ಎಪ್ಪತ್ತಾರಲ್ಲಿ ಸೇರಿದ್ದೆ ನಾನು, ಮೂರು ವರ್ಷ ಮನೆ ಕೂತೆ.
ಹ್ಮ್.
ಎಪ್ಪತ್ತೇಳರಲ್ಲಿ ಕಂಪ್ಲೀಟ್ ಆಗಿ ರಿಸಲ್ಟ್ ಬರಬೇಕಾದ್ರೆ ಇಲ್ಲಿ ಒಂದು ಮುಕುಂದ ಕೃಪಾ ಅಂತ ಶಾಲೆ ಆಯಿತು, ನಮ್ಮ ಮನೆ ಹತ್ರವೇ, ಗಟ್ಟಿಯಾಗಿ ಕೂಗಿದ್ರೆ ಕೇಳ್ತದೆ. ಆ ಶಾಲೆಯಲ್ಲಿ ಟೀಚರ್ ಪೋಸ್ಟ್ ಬೇಕಂತ ಅಪ್ಲಿಕೇಶನ್ ಇದು ಪೇಪರಲ್ಲಿ ಬಂತು. ಅಪ್ಲಿಕೇಶನ್ ಹಾಕೋ ನನಗೆ ಇಷ್ಟ ಇಲ್ಲ, ಆದರೆ ನನ್ನ ಎರಡನೇ ಅಕ್ಕ ಸ್ವಲ್ಪ ಅದರಲ್ಲಿ ಜೋರು ಉದ್ಯೋಗ, ಅವಳು ಬ್ಯಾಂಕಲ್ಲಿ ಉದ್ಯೋಗಿ, ಅವಳು ಒತ್ತಾಯ ಮಾಡಿ ಹಾಕ್ಸಿದ್ಲು, ಮನೇಲಿ ಕೂತೆಂತ ಮಾಡ್ತೀನಿ ಹಾಕು ಬಿ ಎಡ್ ಮಾಡಲಿಕ್ಕೆ ಅಂತ.
ಹ್ಮ್. ಹ್ಮ್.
ಆಯಿತು, ಹಾಕಿದೆ. ಕೆಲಸಕ್ಕೆ ಹೋಗಿ ಧೈರ್ಯ ಇರಲಿಲ್ಲ, ಅದರಲ್ಲಿ ಇಂಟರ್ವ್ಯೂನಲ್ಲಿ ಪಾಸ್ ಆದೆ.
ಹ್ಮ್. ಹ್ಮ್.
ಇಂಟರ್ವ್ಯೂನಲ್ಲಿ ಅಂತೂ ಕಲ್ಯಾಣಿ ಪೈ ಸೆಲೆಕ್ಟ್ ಆದ್ಲು.
ಹ್ಮ್.
ಇಲ್ಲಿ ಮುಕುಂದ ಕೃಪಾ ಟೀಚರ್ ಆಗಿ, ಅಸಿಸ್ಟೆಂಟ್ ಟೀಚರ್ ಆಗಿ.
ಹ್ಮ್.
ನನಗಿಂತ ನನ್ನದೇ ಬ್ಯಾಚ್ ಇದ್ದವರು, ಬಿ ಎಡ್ ಅಲ್ಲ, ಬಿ ಎ ಅಲ್ಲಿ ಪ್ರಭಾವತಿ ಅಡಿಗ ಅಂತ ಅವ್ರು ಎಚ್ ಎಮ್ ಆದ್ರು, ನಾನು ಅಸಿಸ್ಟೆಂಟ್ ಆದೆ.
ಹ್ಮ್. ಹ್ಮ್. ಓಕೆ.
ಅಲ್ಲಿಂದ ನನ್ನ ಶುರುವಾಯಿತು ನೋಡಿ ಜರ್ನಿ.
ಹ್ಮ್.
ಯಾವ ಕೆಲಸವನ್ನು ನಾನು ತುಂಬ Hate ಮಾಡ್ತಿದ್ನ, ದ್ವೇಷಿಸ್ತಿದ್ನ, ಆ ಕೆಲಸವು ನನಗೆ ಪರ್ಮನೆಂಟ್ ಆಗಿ ಆಯ್ತು. ಅಲ್ಲಿಂದ ಮತ್ತೆ ಮೊದಲನೇ ದಿನ ಶಾಲೆಯಲ್ಲಿ ತುಂಬ ಖುಷಿ. ಒಂದು ಗದ್ದೆಯಲ್ಲಿ ಆಗ ಸ್ವಲ್ಪ ಗೊತ್ತು, ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ನಾನು ಟೀಚರ್ ಆಗಿದ್ದೆ ಅಂತೇಳಿ.
ಹ್ಮ್.
ನನ್ನ ಇಂಗ್ಲೀಷ್ ಕೂಡ ಒಳ್ಳೇದಿತ್ತು.
ಹ್ಮ್.
ನನ್ನ ಅಕ್ಕ ಮನೇಲಿ ಹೆಚ್ಚಾಗಿ ಇಂಗ್ಲೀಷ್ ಮಾತಾಡ್ತಿದ್ರು ಎರಡನೇವರು, ಸೊ ಇಂಗ್ಲೀಷ್ ಒಳ್ಳೇದಿತ್ತು.
ಹ್ಮ್.
ಅಲ್ಲಿ ಒಳ್ಳೆ ಹೆಸರು ತಗೊಂಡೆ ನಾನು. ಫಸ್ಟ್ ಬ್ಯಾಚ್, ಮೊದಲನೇ ಬ್ಯಾಚ್ ಹದಿಮೂರು ಜನ ಇದ್ದದ್ದು.
ಹ್ಮ್. ಹ್ಮ್.
ನನ್ನ ಬ್ಯಾಚಿಗೆ ನಲ್ವತ್ತೈದು ಜನ, ಈಗಿನಾಗೆ ಮನೆ ಮನೆಯೆಲ್ಲ ಹೋಗಲಿಲ್ಲ, ನಲ್ವತ್ತೈದು ಜನ ಫಸ್ಟ್ ಸೆಕೆಂಡ್ ಇಯರ್ ಅದು ಶಾಲೆ ಶುರುವಾಗಿ, Primary school.
ಹ್ಮ್. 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 ಹ್ಮ್.
ಆ ನಲ್ವತ್ತೈದು ಎಲ್ಲ ನನ್ನ ಇಷ್ಟೆಲ್ಲ ಟ್ಯಾಲೆಂಟ್ ಉಂಟು ಅದನ್ನೆಲ್ಲ ಆ ಬ್ಯಾಚಿಗೆ ಹಾಕಿದೆ. ಇವತ್ತಿಗೂ ಆ ಬ್ಯಾಚ್ ಮಕ್ಕಳು ಇದನ್ನು ನೋಡಿದರೆ ಕಲ್ಯಾಣ್ ಟೀಚರ್ ಹೀಗೀಗಿದ್ದರೆ ಗೊತ್ತಾಗ್ತದೆ.
ವೆರಿ ನೈಸ್. ಹ್ಮ್. ಹ್ಮ್. ಹ್ಮ್.
ಅವರದು ಐದೈದು ಪುಸ್ತಕ, class work, home work, class Kannada copy, home Kannada copy, rough book, practice book ಅಂತೇಳಿ, ಇಂಗ್ಲೀಷ್ ಪ್ರಾಕ್ಟೀಸ್ ಬುಕ್ ಅಂತೇಳಿ, ಪ್ರಾಕ್ಟಿಕಲ್ ವರ್ಕ್ ಬುಕ್, ಸುಮಾರು ಪುಸ್ತಕ ಮತ್ತೆ ನಂಬರ್ ಬುಕ್, ಇಷ್ಟು ಪುಸ್ತಕವನ್ನು ಕರೆಕ್ಷನ್ ಮಾಡುವ ತನಕ ನನ್ನದೇ ಐಡಿಯಾದಲ್ಲಿ, ನಮಗೆ ಬಿ ಎಡ್ ಅಲ್ಲಿ ಇದೆಲ್ಲ ಬರುವುದಿಲ್ಲ, ಬಿ ಎಡ್ ಆಗಿದೆ ನಂದೇ, ಆದರೆ ಈಗೆಲ್ಲ ನನ್ನದೇ ಐಡಿಯಾದಲ್ಲಿ ಶುರು ಮಾಡಿದ್ದು.
ಹ್ಮ್. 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 ಹ್ಮ್.
ಮೊದಲು ಒಂದು ಹತ್ತು ದಿನ ಬ್ಲ್ಯಾಕ್ ಬೋರ್ಡಲ್ಲಿ ಬರೆದು ಆ ಶಬ್ದವನ್ನು ಮತ್ತೆ ಕೆಲವು ಲೆಕ್ಕ ಒನ್ ಟೂ ತ್ರೀ ಫೋರ್ ಕಲಿಸಿದೆ.
ಹ್ಮ್. ಹ್ಮ್.
ಮತ್ತೆ ಆ ಹುಷಾರಿದ್ದ ಮಕ್ಕಳಿಂದ ಅದು ಓದಿಸೋದು, ಅಷ್ಟೊತ್ತಿಗೆ ನನ್ನ ಕರೆಕ್ಷನ್ ಆಗ್ತದೆ ಎಲ್ಲ ಕೆಲವು ಶಬ್ದಗಳು ಮಗ್ಗಿ ಎಲ್ಲ ಆಯ್ತಾ.
ಹ್ಮ್. ಹ್ಮ್. ಹ್ಮ್.
ಅಷ್ಟು ಪುಸ್ತಕ ಕರೆಕ್ಷನ್ ಮಾಡಿ ಒಳ್ಳೆ ಹೆಸರು ಬಂತು ನನಗೆ. ಎಲ್ಲ ಟೀಚರ್ ಪ್ಯಾರೆಂಟ್ಸ್ ಒಂದು ಪ್ಯಾರೆಂಟ್ಸ್ ಮೀಟಿಂಗಲ್ಲಿ ಆಗಲೂ ಹೀಗೆ ಮೀಟಿಂಗ್ ಇರಲಿಲ್ಲ, ಹೇಳಿದ್ರು ಒಳ್ಳೆ ಆಗಿತ್ತು ನಮಗೆ ಟೀಚರ್ ಭಾರಿ ಒಳ್ಳೆದಿದ್ದಾರೆ ಅಂತ.
ಹ್ಮ್. ಹ್ಮ್. ಹ್ಮ್.
ಈಗಲೂ ಅವ್ನ ಪ್ಯಾರೆಂಟ್ಸ್ ಹೇಳ್ತಾರೆ, ನನ್ನ ನನಗೆ ಈಗಲೂ ಹೆದರ್ತಾರೆ ನನ್ನ ಮಕ್ಕಳು, ಸ್ಟ್ರಿಕ್ಟ್ ಇದೆ ಅದೇ ರೀತಿಯಲ್ಲಿ.
ಹ್ಮ್.
ಒಂದೇ ದಿನ ಡೈಲಿ ಕಾಪಿ ಕರೆಕ್ಷನ್ ಮಾಡ್ತಿದ್ದೆ, ಡೈಲಿ ಎಲ್ಲ ಪುಸ್ತಕ ಕರೆಕ್ಷನ್ ಮಾಡ್ತಿದ್ದೆ, ಡಿಕ್ಟೇಷನ್ ಡೈಲಿ ಡಿಕ್ಟೇಷನ್ ಕೊಡ್ತಿದ್ದೆ ನಾನು.
ಹ್ಮ್. ಹ್ಮ್. ಹ್ಮ್.
ಆದರೆ ನಮ್ಮ ಮಕ್ಕಳು ಕೂಡ ಹಾಗೆ, ಆ ಫಸ್ಟ್ ಬ್ಯಾಚಿನ ಮಕ್ಕಳು ಸಾಧಾರಣ ಮಟ್ಟಿಗೆ ಹ್ಯಾಂಡ್ ರೈಟಿಂಗ್ ಕೂಡ ಅಷ್ಟು, ಅಂದ್ರೆ ನನ್ನ ಹ್ಯಾಂಡ್ ರೈಟಿಂಗ್ ಚಂದ ಇಲ್ಲ, ನನ್ನ ಮಕ್ಕಳ ಹ್ಯಾಂಡ್ ರೈಟಿಂಗ್ ಹಾಗೆ ಆಗ್ಬಾರ್ದು ಅಂತೇಳಿ ಕೈಗಂಟಿಗೆ ಕೊಟ್ಟಿದ್ದೆ. ಆಗೆಲ್ಲ ಶಿಕ್ಷೆ ಕೊಡೋ ಪದ್ಧತಿ ಇತ್ತು. ಹಾ, ಈಗ ಶಿಕ್ಷೆ ಕೊಟ್ಟರೆ ಸೀದಾ ಜೈಲಿಗೆ ಹೋಗ್ಬೇಕಾದ್ರೆ. ಆಗಿನ ಪ್ಯಾರೆಂಟ್ಸ್ ಕೂಡ ತುಂಬಾ ಸಹಕಾರಿ ಕೊಟ್ರು, ಸಹಕಾರ ಕೊಟ್ರು ನಮಗೆ.
ಮತ್ತೆ ಅವ್ರು ಬಂದು ಹೇಳ್ತಿದ್ರಲ್ಲ ಅವನಿಗೆ ಹೊಡೀರಿ ಅಂತ.
ಹಾ, ಹೇಳ್ತಿದ್ರು ಮನೆಗೆ ಶಾಲೆಗೆ ಬಂದು, ಮೇಡಮ್ ಮನೇಲಿ ಒಂದು ಮಾತು ಕೇಳುದಿಲ್ಲ, ಹೊಡೀರಿ. ಒಂದು ಎಕ್ಸಾಂಪಲ್, ನನಗೆ ಆಗ ಮದುವೆ ಆಗ್ಲಿಲ್ಲ, ಫೋಟೋ ಮದುವೆಗಂತ ಫೋಟೋ ತೆಗಿಲಿಕ್ಕೆ ಅಂತೇಳಿ ಐಡಿಯಲ್ ಸ್ಟುಡಿಯೋ ಹೋದೆ.
ಹ್ಮ್.
ಅಲ್ಲಿ ನಾನು ಮೇಲೆ ಫೋಟೋಕ್ಕಂತ ಕೂತಿದ್ದೇನೆ, ಅವರು ಕೊಂಕಣಿಯ ನಮ್ಮ ಜಾತಿಯವರೇ, ಕೆಳಗಿನಿಂದ ಹೇಳ್ತಾ ಇದ್ದಾರೆ, ನೋಡು ನಿನ್ಗೆ ಹೇಳಿದೆ ಕಲ್ಯಾಣ್ ಟೀಚರ್ ಅಂತ ಹೇಳ್ತೇನೆ, ಮೇಲೆ ಇದ್ದಾರೆ ಅವರಂತೆ, ಅವ್ರಿಗೆ ಕನ್ಸು ಬೀಳಿಲ್ಲ.
ಹ್ಮ್. ಹ್ಮ್.
ಆ ಹುಡುಗ ಚಪ್ಪೆ ಕೂಡ್ಲೆ ಎಲ್ಲ ಎಲ್ಲ ಬರ್ದು ಅವ್ರು ಹೇಳಿದ್ರು, ನೋಡು ನಿನ್ಗೆ ಎಷ್ಟೇ ಹೆಸರು ಉಂಟು ನೋಡು, ಅವ್ರು ಗೊತ್ತು ಹೇಳಿದ್ರು. ನನ್ನ ಮಗನಿಗೆ ನೋಡು, ನನ್ನ ಹೆಂಡತಿ ಹೀಗೆ ಹೆದರಿಸಿದ್ರು.
ಹ್ಮ್.
ಅದರಿಂದ ಎಷ್ಟು ನಿನ್ನ ಬಗ್ಗೆ ಅವ್ರ ಮಕ್ಕಳಿಗೊಂದು ಕೇರೆ ಉಂಟು, ಹಾಗಂತೇಳಿ ಹೆದರಿಕೆ ಅಂತೇಳಿ ಭಯಭಕ್ತಿ ಉಂಟು, ಒಳ್ಳೆ ಕಲಿತಾನೆ, ಹುಷಾರಿದ್ದ ಆ ಹುಡುಗ ಕೂಡ ಅಂತ ಒಂದು ಎಕ್ಸಾಂಪಲ್ ಕೊಟ್ಟದ್ದು ನಾನು.
ಹ್ಮ್. ಹ್ಮ್. ಹ್ಮ್.
ಅದೇ ರೀತಿ ಇನ್ನೊಂದು ಹುಡುಗ ಈಗಲೂ ನೆನಪು ನನಗೆ ಚಂದ್ರಕಾಂತ್ ಕಾಮತ್ ಅಂತ.
ಹ್ಮ್.
ಅವನು ಕೆ ಜಿಯಿಂದ ನಮ್ಮಲ್ಲಿ ಕಲ್ತಿದ್ದು.
ಹ್ಮ್.
ಏಳ್ ಏಳನೇ ಕ್ಲಾಸಿಗೆ ಬಂದಾಗ ಅವನು ಇಡೀ ದಿನ ಕಣ್ಣು, ಅದೆಲ್ಲ ನಾನು ಹೆಚ್ಚು ಅಬ್ಸರ್ವ್ ಮಾಡ್ತಿದ್ದೆ ಮಕ್ಕಳದ್ದು ಸೈಕಾಲಜಿಕಲಿ, ಶಾರೀರಿಕವಾಗಿ ಕೂಡ.
ಹ್ಮ್. ಹ್ಮ್. ಹ್ಮ್.
ಕಣ್ಣು ಇಡೀ ದಿನ ಮಿಟ್ಕುತ್ತಾ ಇರುದವ, ಹೀಗೆ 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 ಕಣ್ಣು ತೋ- ನೋವಿದ್ದಾಗ.
ಓಕೆ. ಹ್ಮ್.
ಒಂದಿನ ಕರ್ದೆ, ಯಾಕೆ ಹಾಗೆ ಕಣ್ಣು ಮಾಡ ಮಾಡುದು ನೀನು ಅಂತೇಳಿ. ಇಲ್ಲ ಅಂದ್ರೆ ಹಾಗೆ ನಾನು ಅಂತ ಹೇಳಿದ.
ಹ್ಮ್.
ಮತ್ತೆ ಬೇರೆ ಮಕ್ಕಳದ್ದು, ಅವನು ಯಾವಾಗ್ಲೂ ಹಾಗೆ ಮಾಡ್ತಾನೆ ಅಂತೇಳಿ. ಅವನ ಅಮ್ಮ ನನ್ನ ಕೂಡಲೇ ಮಾರನೇ ದಿನಕ್ಕೆ ಬನ್ನಿ ಅಂತ ಹೇಳಿದೆ.
ಹ್ಮ್. ಹ್ಮ್.
ನೋಡಿ, ಅವನೇ ಅದು ಒಳ್ಳೆ ಇದಾದ ಸಂಕೇತ ಅಲ್ಲ ಅದು, ಏನೋ ವೀಕ್ನೆಸ್ ಉಂಟು ಮಗುವಿಗೆ, ಟೆಸ್ಟ್ ಮಾಡಿ ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಅವರು ಏನಿಲ್ಲ, ಕಣ್ಣೆಲ್ಲ ಕರಿ ಕರೆಕ್ಟ್ ಉಂಟು. ಮಾರನೇ ಬಂದರು. ಹಾಗಾದ್ರೆ ಚಂದ ಮಾಡಿ ಅವ್ರು ಅವರ ಎದುರು ಕೇಳಿ, ನಿಮ್ಗೆ ಹೇಗೆ ಅದು, ಅವ್ರ ಹತ್ರ ಮನೇಲಿ ಕೇಳಿ, ಚಂದ ಮಾಡಿ ಕೇಳಿ ಅಂತೇಳಿ.
ಹ್ಮ್.
ಮತ್ತೆ ನೋಡಿ, ಕಾರಣ ಎಂತ ಗೊತ್ತಾ?
ಹ್ಮ್.
ಕೆ ಜಿಯಲ್ಲಿ ಒಬ್ರು ಟೀಚರ್ ಇದ್ರು, ಒಳ್ಳೆ ಕತೆ ಹೇಳ್ತಿದ್ರು.
ಹ್ಮ್.
ಅವರು ಕತೆ ಹೇಳುವಾಗ ಟೈಗರ್ ಬಂತು, ಲಯನ್ ಬಂತು ಅಂತ ಕಣ್ಣು ಹೀಗೆ ಹೀಗೆ ಮಾಡುದು.
ಓಹೋ ಹೋ ಹೋ.
ಅದನ್ನ ಆ ಕೆ ಜಿ ಕ್ಲಾಸಿಂದ ಏಳನೇ ಕ್ಲಾಸ್ ತನಕ ಪಿಕಪ್ ಮಾಡಿದ್ದ ನಮ್ಮ ಮಗ.
ಓಕೆ ಓಕೆ ಹಾ.
ಹ್ಮ್? ಏಳನೇ ಕ್ಲಾಸಲ್ಲಿ ನಾನು ಹೀಗೆ ಕೇಳಿದ ಮೇಲೆ ತಾಯಿ ಅವನ ಬಾಯಿ ಬಿಡಿಸಿ, ಅದ ಮೇಲೆ ಅದೆಲ್ಲ ಕಥೆಯಲ್ಲಿ ಬರೋದು ಮಗ, ಇನ್ ಟ್ರೈ ಮಾಡು ಅಂತೇಳಿ ಅವನ ಹತ್ರ ಇದ್ದ ಮಕ್ಕಳಿಗೆ ನಾನು ಅವನ ಕಣ್ಣು ಹಾಗೆ ಮಾಡಿದ್ಕೊಳ್ಳಿ ಮೆಲ್ಲ ಚೂಟಿ ಅಂತ ಹೇಳಿ ಹಾಗೆ ಅದು ಅಭ್ಯಾಸ ನಿಲ್ಲಿಸಿಬಿಡ್ತು.
ಹ್ಮ್. ಓಕೆ. ಓಕೆ. ಹಾ.
ಅಂಥದ್ದೆಲ್ಲ ನಾನು ತುಂಬಾ ಇಂಪಾರ್ಟೆನ್ಸ್ ಕೊಡ್ತಿದ್ದೆ ಮಕ್ಕಳ ಬೆಳವಣಿಗೆ ಮುಂದೆ ಮುಂದಿನ ಜೀವನಕ್ಕೆ.
ಹೌದು. ಹಾ.
ಹಾಗೆ ನಾನು ಒಂದೊಂದೇ ರೋಚಕ ಕಥೆಗಳು ಶುರುವಾಯ್ತು ನಂದು ಹ್ಯಾಂಡ್ ರೈಟ್.
ಹ್ಮ್. ಹ್ಮ್.
ಮತ್ತೆ ನಾನು ಕತೆ ಹೇಳೋದ್ರಲ್ಲಿ ಮೊದಲಿಂದ ಹುಷಾರಿದ್ದೆ. ನನ್ನ ಅಪ್ಪ ಅಜ್ಜ ಎಲ್ಲ ಒಳ್ಳೆ ಕತೆ ಹೇಳ್ತಿದ್ರು.
ಹ್ಮ್. ಹ್ಮ್.
ಮಕ್ಕಳಿಗೆಲ್ಲ ಟೈಮ್ ಇದ್ದಾಗೆಲ್ಲ ಕತೆ ಹೇಳ್ತಿದ್ದೆ.
ಹ್ಮ್.
ಅದರಲ್ಲಿಯೂ ನನಗೆ ಮೊದಲಿಂದಲೂ ಗುಡುಗು ಸಿಡ್ಲಿನ ಹೆದರಿಕೆ.
ಹ್ಮ್. ಹ್ಮ್.
ಮಳೆಗಾಲ ಬಂದಾಗ ಗುಡುಗು ಸಿಡ್ಲು ಬಂದ ಕೂಡಲೇ ಎರಡು ಡೆಸ್ಕಿನ ಮಧ್ಯದಲ್ಲಿ ಸ್ಪೇಸ್ ಇರ್ತದೆ ನೋಡಿ, ಪ್ಯಾಸೇಜ್, ಅಲ್ಲಿ ಕುರ್ಚಿ ಹಾಕಿ, ಬ- ಮರದ ಕುರ್ಚಿ, ದೊಡ್ಡ ಕುರ್ಚಿ, ಕಾಲು ಮಡ್ಚಿ ಕೂತ್ಕೊಂಡು ಕತೆ ಹೇಳೋದು.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್.
ಅಂದ್ರೆ ಮಕ್ಕಳಿದ್ದಾರೆ ಆಚೆ ಕಡೆ ಈಚೆ ಕಡೆ.
ಹ್ಮ್. ಹ್ಮ್. ಹ್ಮ್.
ಅಷ್ಟು ಹೆದರಿಕೆ ಈಗಲೂ ಸಿಡ್ಲಿನ ಹೆದರಿಕೆ ಉಂಟು ನನಗೆ.
ಹ್ಮ್. ಹ್ಮ್. ಹ್ಮ್.
ಮಕ್ಕಳಿಗೆ ಖುಷಿ ಆಗ್ತಿತ್ತು, ಮಳೆ ಬಂದ ಕೂಡಲೇ ಟೀಚರ್ ಕತೆ ಹೇಳ್ತಾರೆ, ನಮಗೆ ಪ್ಲೇ ಪ್ಲೇ ಗ್ರೌಂಡ್ ಹೋಗ್ಲಿಕ್ಕಿಲ್ಲ ಅಂತೇಳಿ.
ಓಕೆ. ಓಕೆ.
ಅದನ್ನ they like everything.
ಹ್ಮ್.
ಮತ್ತೆ ಪಾಠ ಕೂಡ ಹಾಗೆ, ಯಾವುದಕ್ಕೂ ಪಾಠದ ಮಟ್ಟಿಗೆ ನನಗೆ ನನ್ನದೇ ಒಂದು ಆ, ಶೈಲಿಯಲ್ಲಿ, ನನ್ನದೇ ಶೈಲಿಯಲ್ಲಿ ಕಲ್ಸಲಿಕ್ಕೆ ಶುರು ಮಾಡಿದೆ.
ಶೈಲಿ. ಹ್ಮ್.
ಮಕ್ಕಳಿಗೆ ಅದು ಖುಷಿ ಆಯಿತು. ದಿನ ದಿನ ಡಿಕ್ಟೇಷನ್ ಕೊಡ್ತಿದ್ದೆ.
ಹ್ಮ್.
ಹೀಗೆ ಅದು ಮೊದಲನೇ ಕ್ಲಾಸಲ್ಲಿರುವಾಗ, ಒಂದನೇ ಕ್ಲಾಸಲ್ಲಿರುವಾಗ ಒಬ್ರು ಸರ್ ಬಂದರು.
ಹ್ಮ್.
ಆಗ ನಮಗೆ ಅಕಾಡೆಮಿಗೆ ಸಂಬಳಕ್ಕೆ ಮಣಿಪಾಲಕ್ಕೆ ಹೋಗ್ಬೇಕಿತ್ತು.
ಹ್ಮ್.
ಎಚ್ ಎಂ ಹೋಗಿದ್ರು, ಹೇಳಿ ಹೋದ್ರು.
ಹ್ಮ್. ಹ್ಮ್.
ಆಗಲೇ ಅವರು ಪೊಲೀಸ್ ಸ್ಕೂಲ್ ಇನ್ಸ್ಪೆಕ್ಟರ್ ಅಂತೆ, ನಂಗೆ ಅದು ಗೊತ್ತಿರಲಿಲ್ಲ. ಅವ್ರು ಬಂದರು, ಒಂದು ಪಿಗ್ಮಿ ಅವರು ಹಾಗೆ ಬ್ಯಾಗ್ ಇಟ್ಕೊಂಡು ಬಂದರೆ, ಎಚ್ ಎಂ ಇಲ್ವಾ ಕೇಳಿದ್ರು.
ಹ್ಮ್.
ಆಗೆಲ್ಲ ಪೇರೆಂಟ್ಸ್ ಬರ್ತಿದ್ರು. ಹಾಗೆ ಅಂತ ಸ್ವಲ್ಪ ಗತ್ತಲ್ಲೇ, ಇಲ್ಲ ಅವ್ರು ಮಣಿಪಾಲಕ್ಕೆ ಏನಾಗಬೇಕಿತ್ತು ಕೇಳಿದೆ.
ಹ್ಮ್.
ಗತ್ತಲ್ಲಿ ಓಕೆ, ಏನಿಲ್ಲ, ಅವ್ರ ಹತ್ರ ಮಾತಾಡ್ಬೇಕಿತ್ತು, ಎಂತ ಇದ್ರು ನಾನು ಅಷ್ಟೇ ನಂತರ ಹೇಳಿ ಅಂತ ಹೇಳಿದೆ, ಗತ್ತಲ್ಲೇ ಹೇಳಿದೆ.
ಹ್ಮ್. ಹ್ಮ್. ಹ್ಮ್.
ಅವರು ನಾನು ಎಷ್ಟು ಗತ್ತಲ್ಲೇ ಹೇಳಿದೆ, ನಾ ಅಷ್ಟೇ ಪೊಲೈಟ್ ಆಗಿ ನಾನು ಮಾಬಲ್ ಶೆಟ್ಟಿ ಅಂತ ಸ್ಕೂಲ್ ಇನ್ಸ್ಪೆಕ್ಟರ್ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಶಾಕ್ ನನಗೆ. ಆಗ ನಾವು ಅದು ಕೂಡ ನೆಲದಲ್ಲಿ ಕುತ್ಕೋ ಬಿಲ್ಡಿಂಗ್ ಆಗಲಿಲ್ಲ, ಕಲಿಸ್ತಾ ಇದೆ ಮಕ್ಕಳನ್ನೆಲ್ಲನೂ, get up children, stand up children, good morning ಅಂತ.
ಓಕೆ. ಹಾ. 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 ಹಾ.
ಅವರಿಗೊಂದು ಶಾಕ್ ಆದದ್ದುಂಟು.
ಹ್ಮ್. ಹ್ಮ್. ಹ್ಮ್.
ಏ ದೇವ, ಇಷ್ಟು ಅವರು ಅಂದ್ರೆ ಅವರ ವಿದ್ವತ್ತಿಗೆ ಬೆಲೆ ಕೊಟ್ಟದಂತೆ.
ನಿಜ ನಿಜ.
ಹಾ, ಹಾಗೆ ಎರಡು ಮೂರು ತುಂಬಾ ಫನ್ನಿ ಇನ್ಸಿಡೆಂಟ್ ಆಗಿದೆ.
ಹಾ. ಹ್ಮ್. ಹ್ಮ್.
ಇನ್ನೊಬ್ಬ ಇನ್ನೊಬ್ರು ಇನ್ಸ್ಪೆಕ್ಟರ್ ಬರುವಾಗ ಆ ಕುರ್ಚಿ ಸಣ್ಣದಿತ್ತು, ಕುತ್ಕೊಳ್ಳೋದೇ ಇಲ್ಲ ನಾನು ಕುರ್ಚಿಯಲ್ಲಿ, ನಿಂತ್ಕೊಂಡೇ ಪಾಠ ಮಾಡುತ್ತಿತ್ತು.
ಹ್ಮ್.
ಆ ಕುರ್ಚಿಯಲ್ಲಿ ನಾನು ಸಾಕಾಯ್ತು ಅಂತ ಕೂತಿದ್ದೆ. ನಾನು ಸ್ವಲ್ಪ ಬಲ್ಕಿ ಅಲ್ವಾ, ಅವ್ರು ಬಂದು ಎದ್ದು ನಿಲ್ಬೇಕಾದ್ರೆ ಕುರ್ಚಿ ಸಮೇತ ನನ್ನೊಟ್ಟಿಗೆ ಎದ್ದು ನಿಂತಿದ್ರು.
ಹ್ಮ್. <laughs>
ಮಕ್ಕಳೆಲ್ಲ ಕ್ಲಾಪ್ ಹೊಡೋರು, ಟೀಚರ್ಸ್ ಅಂತ ಫನ್ನಿ ತುಂಬಾ ಲೈಕ್ ಮಾಡಿದ್ದೇನೆ, ಎಂಜಾಯ್ ಮಾಡಿದ್ದೇನೆ ಶಾಲೆಯಲ್ಲಿ. ಆದ್ರಿಂದ ಮಕ್ಕಳನ್ನು ತಿದ್ದುವ ಟೀಚರ್ಸ್ ರೋಲ್ ರೋಲ್ ಮಾಡೆಲ್ಸ್ ಅಂದ್ರೆ ಆದರ್ಶಪ್ರಾಯರಾಗಿರ್ಬೇಕು.
ನಿಜ ನಿಜ.
ಅದೇ ರೀತಿ ಮೂರನೇ ಕ್ಲಾಸಲ್ಲಿ ಕ್ಲಾಸ್ ತಗೊಳ್ತಾ ಇರುವಾಗ ಏಳನೇ ಕ್ಲಾಸಿನ ಮಕ್ಕಳಿಗೆ ಫ್ರೀ ಇತ್ತು, ಆಟಕ್ಕೆ ಹೋಗಿದ್ರು.
ಹ್ಮ್ ಹ್ಮ್
ಅದರಲ್ಲಿ ಒಬ್ಬ ಹುಡುಗನ ಆಟಕ್ಕೆ ಇಂಟ್ರೆಸ್ಟ್ ಇಲ್ಲ. ಸ್ವಲ್ಪ ನನಗೆ ಕರೆಕ್ಷನ್ ಮಾಡ್ತೇನೆ ಮಾರ್ರೆ, ಸ್ವಲ್ಪ ಕರೆಕ್ಷನ್ ಮಾ ನಿನ್ನ ಮಕ್ಕಳನ್ನ ಸ್ವಲ್ಪ ನೋಡ್ಕೊ ಅಂತ.
ಹ್ಮ್
ಮಕ್ಕಳು ಖುಷಿ ಇದ್ದವರು ಡ್ರಾಯಿಂಗ್ ಹಾಡು ಎಲ್ಲ ಮಾಡ್ತಾರೆ.
ಹ್ಮ್
ಒಬ್ಬ ಹುಡುಗನ ಇವನು ನಾನು ಕರೆಕ್ಷನ್ ಮಾಡ್ತಾ ಇರೋ ಕೇಳ್ತಾ ಉಂಟು, ಇದು ಯಾಕೆ ಹೀಗೆ ಮಾಡಿದ್ದಿ, ಇದು ಡ್ರಾಯಿಂಗ್ ನೀನು ಡ್ರಾಯಿಂಗ್ ಮನೆ ಡ್ರಾಯಿಂಗ್ ಮಾಡಿದ್ಯಲ್ಲ, ಇದಕ್ಕೆ ಮೇಲಿನಿಂದ ಮಾಡ ಹಾಕ್ಲಿಲ್ಲಲ್ಲ ಮರೆಯ ನೀನು, ಹೆಂಚು ಹಾಕ್ಲಿಲ್ಲ, ಮಳೆ ಬಿದ್ದರೆ ಸೀದಾ ಗೋಡೆಗೆ ನೀನು ಇದು ಕೊಟ್ಟಿದ್ಯಲ್ಲ, ಲೈನ್ ಕೊಟ್ಟಿದ್ಯಲ್ಲ, ಮಳೆ ನೀರು ಎಲ್ಲಿ ಬರ್ತದೆ?
ಹ್ಮ್ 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 ಹ್ಮ್
ಆ ಮಗು ಆಗ ನಾನು ನೋಡಿ ಆಲೋಚನೆ ಮಾಡಿದೆ, ಮಗು ಸುಮ್ಮನೆ ಕೂತಿತ್ತು. ಕೊನೆಗೆ ಅವ ಹೇಳಿದ, ನೋಡು ಹೀಗೆ ಒಂದು ಲೈನ್ ಹಾಕಿ ಮೇಲಿಂದ ಒಂದು ಹೆಂಚು ಮಾಡೋದಕ್ಕೆ ಮಾಡು, ಆಗ ನೀರು ಹೆಂಚಿನಿಂದ ಕೆಳಗೆ ಬೀಳ್ತದೆ, ಗೋಡೆ ಮೇಲೆ ಬರೋದಿಲ್ಲ ಅಂತ.
ರೈಟ್ ಹಾ ಓಕೆ ಹ್ಮ್ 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 ನೋಡಿ,
ನನಗೂ ಅಷ್ಟು ಐಡಿಯಾ ಇರಲಿಲ್ಲ. ಆ ಮಕ್ಕಳಿಂದ. ಹಾಗಾದ್ರೆ ಮಕ್ಕಳಿಗೆ ಒಂದು ಸೃಜನಾತ್ಮಕ ಶಕ್ತಿ, ಸೃಷ್ಟಿ ಮಾಡುವ ಶಕ್ತಿ ಎಷ್ಟಿರ್ತದೆ ನೋಡಿ ಆ ಮಗುವಿಂದ.
ನಿಜ.
ಹಾಗಾದ್ರೆ ಡ್ರಾಯಿಂಗ್ ಮಾಡುವಾಗ ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋದು ನ್ಯಾಚುರಲ್.
ಟೀಚರ್, ಈಗ ನಾವು ಕಲಿತಾ ಇದ್ದಂಥ ದಿನಗಳಲ್ಲಿ ಯಾವುದೇ ತರಹದ ಜಾತಿ ಧರ್ಮದ ಬಗ್ಗೆ ನಮಗೆ ಗೊತ್ತೇ ಇರಲಿಲ್ಲ. ಯಾಕೆ ಅಂತಂದ್ರೆ ಅದ್ರ ಬಗ್ಗೆ ಯಾರು ಮಾತೇ ಆಡ್ತಿರ್ಲಿಲ್ಲ, ನಮ್ಗೆ ಯಾರು ಹೇಳಿಯೇ ಕೊಡ್ಲಿಲ್ಲ.
ಹೌದು, ಖಂಡಿತ ಖಂಡಿತ. ಹಾಂ,
ನಾವೆಲ್ಲರನ್ನೂ ಪ್ರೀತಿಯಿಂದ ನೋಡ್ತಾ ಇದ್ವಿ ಮತ್ತು ನಾವೆಲ್ಲರೂ ಜೊತೆಯಾಗಿ ಬೆರಿತಾ ಇದ್ವಿ, ಖುಷಿ ಇತ್ತು.
ಹೌದು, ಹಾಂ,
ಆದ್ರೆ ಈಗ ಕಾಲ ಬದಲಾಗಿದೆ.
ಹೌದು, ಹ್ಞೂ,
ನಿಮ್ಮ ದಿನಗಳಲ್ಲಿ ಅದು ಹೇಗಿತ್ತು?
ಹೌದಪ್ಪ. ಆ ದಿನಗಳಲ್ಲಿ ಹೆಚ್ಚು ಹೇಳಿಕೊರೆ ಯಾವ ಪೋಷಕರಿಗೂ ಶಿಕ್ಷಕರಿಗೂ ಮಕ್ಕಳಿಗೂ ಈ ಜಾತಿ ಭೇದ ಅಂತ ಗೊತ್ತೇ ಇರಲಿಲ್ಲ. ನಮ್ಮ ವಠಾರದಲ್ಲೇ ಕ್ರಿಶ್ಚಿಯನ್ಸು, ಮುಸ್ಲಿಮ್ಸು, ಹಿಂದೂಸು ಒಟ್ಟಿಗಿದ್ದವು.
ಹ್ಮ್
ಇವತ್ತಿಗೂ ಅವರಿಗೆ ಹಿಂದೂ ದೇಗುಲದ ಮುಸ್ಲಿಂ ದೇಹ ಲೋಹಶಿಲ್ಪಿ ಅಂತ ಕರೀತಾರೆ, ಅಮೀರ್ ಸಾಹೇಬ್ ಅಂತ.
ಓಹೋ ಓಹೋ
ಕೃಷ್ಣ ಮಠದಲ್ಲಿ ಹೆಚ್ಚಿನ ಬೆಳ್ಳಿ ಬಾಗಿಲು ದ್ವಾರ ಎಲ್ಲ ಮಾಡಿಕೊಟ್ಟದವರು.
ಓಹೋ
ಅಲ್ಲಿ ಅಂತ ವಠಾರದಲ್ಲಿ ಬೆಳೆದವ್ರು ನಾವು.
ಓಹೋ
ಎಲ್ಲ ಮನೆಗಳಲ್ಲಿ ಹತ್ತಿರ ಮನೆ ಇರ್ತಿತ್ತು.
ಓಹೋ
ಹಾಗೆ ಒಂದು ಕ್ರಿಶ್ಚಿಯನ್ ಕುಟುಂಬ, ಅವರು ಕಲಾಯಿ ಹಾಕುವ ವೃತ್ತಿಯವರು, ಎಲ್ಲರೂ ಅವ್ರ ಹತ್ರ ಹೋಗ್ತಿದ್ರು.
ಹಾ ಹಾ ಓಹೋ
ಒಂದು ಸೌಹಾರ್ದತೆ ಇತ್ತು, ಪ್ರೀತಿ ಇತ್ತು.
ನೋಡಿ
ನಮ್ಗೆ ಹೆಚ್ಚು ಕಮ್ಮಿ ಆದ್ರೆ ಅವ್ರು ಬರ್ತಿದ್ರು, ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಎಷ್ಟೇಂದ್ರ ಸಾಹೇಬ್ರು ಅಮೀರ್ ಸಾಹೇಬ್ರು ಅಂತೇಳಿ ಅವರು ಜಾತಕ ನೋಡ್ತಿದ್ರು, ಕೈ ಹಿಡಿಯ ಹಸ್ತ ಸಮುದ್ರ ಕೇಳ್ತಿದ್ರು.
ಓಹೋ
ನಮ್ಮ ಹಿಂದೂಗಳ ಬಗ್ಗೆ, ದೇವರ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ನಮ್ಗೆ ಗೊತ್ತಿರುವಂತ ಹೆಚ್ಚು ಅವ್ರಿಗೆ ಗೊತ್ತು.
ಹಾ ಹಾ ಹಾ
ಒಂದು ಅದೇ ರೀತಿ ನನ್ನ ಕ್ಲಾಸ್ನಲ್ಲಿ, ನನ್ನ ಕ್ಲಾಸಲ್ಲಿ ಕಲಿತ ಎಲ್ಲ ಮಕ್ಕಳು ಸೆವೆಂತ್ ಬಿ ತಗೊಳ್ತಿದ್ದು ನಾನು.
ಹ್ಮ್ ಓಕೆ ಹ್ಮ್ ಹ್ಮ್
ಒಳಗೆ ಹೋಗುವಾಗಲೇ ಒಂದು ಪೋಸ್ಟರ್ ಹಾಕಿದ್ದೆ ನಾನು. ಅದು ಉತ್ಸವ ಟೈಮಲ್ಲಿ ಜಾಗೃತೋತ್ಸವ ಒಬ್ಬ ಮಾಡ್ತಾ ಕೂತಿದ್ದ, ಸಣ್ಣ ಫೋಟೋ ಸೈಜ್ದು.
ಹ್ಮ್ ಹ್ಮ್
ಅದರಲ್ಲಿ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಅವರದ್ದು ಮೂರು ಸಿಂಬಲ್ಸ್.
ಹ್ಮ್
ಹಿಂದೂ ಧರ್ಮದ್ದು ಓಂ, ಮುಸ್ಲಿಮರದ್ದು ಕ್ರೆಸೆಂಟ್ ಮೂನ್ ಅರ್ಧಚಂದ್ರ, ಮತ್ತೆ ನಕ್ಷತ್ರ, ಮತ್ತೆ ಇವರದ್ದು ಬೈಬಲ್ ಕ್ರಿಶ್ಚಿಯನ್ಸ್.
ಹ್ಮ್ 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 ಹ್ಮ್
ಅದು ಮೂರು ಒಂದರಲ್ಲಿ ಇದ್ದದ್ದು ನೋಡಿ ತೆಕ್ಕೊಂಡು ಕ್ಲಾಸಲ್ಲಿ ಒಳಗೆ ಹೋಗುವಾಗಲೇ ಎದುರಿಗೆ ಹಾಕಿ ಬಿಟ್ಟಿದ್ದೆ ನಾನು.
ವಾ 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 ಹ್ಮ್ ಹ್ಮ್
ಎಲ್ಲ ಮಕ್ಕಳಿಗೆ ಹೇಳಿದ್ದೆ, ಒಳಗೆ ಹೋಗುವಾಗ ನಮಸ್ಕಾರ ಮಾಡಿ ಹೋಗ್ಬೇಕು, ನಿಮಗೆ ಎಲ್ಲ ಅವರಿಗೂ ಇಲ್ಲಿ ಜಾತಿಯವರಿಗೂ ಒಂದು ದೇವರಿದ್ದಾರೆ ಹೌದಲ್ಲ.
ಹೌದು.
ಮತ್ತು ಕ್ಲಾಸ್ ಲೀಡರ್ ದಿನ ಅದಕ್ಕೆ ಹೂ ಇಡ್ಬೇಕು.
ಓಹೋ
ಒಂದು ಹೂ ಇಟ್ಟರೆ ಸಾಕು, ಮೂರು ಮೂರು ಹೂ ಇಡೋದು ಬೇಡ, ಒಬ್ರಿಗೆ ಇಟ್ಟರೆ ಮೂವರಿಗೆ ಈಕ್ವಲ್ ಅಂತೇಳಿ ಅರ್ಥ ಅದು.
<laughs> ಸೂಪರ್.
ಆದ್ರಿಂದ ಮಕ್ಕಳು ಹಾಗೆ ಕೇಳಿ, ನನ್ನ ಮಕ್ಕಳಿಗೆ ಈಗಲೂ ನೆನಪ, ಕಲ್ಯಾಣ ಟೀಚರ್ ಹೇಗೆ ಮಾಡ್ತಿದ್ದು ಹೌದಂತ.
ಹ್ಮ್
ಹಾಗೆ ಮಾಡಿ ಹೋಗ್ತಿದ್ರು ಅವರು.
ಹ್ಮ್.
ಆದ್ರಿಂದ ನಮ್ಮಲ್ಲಿ ನಾನು ಶಾಲೆ ಬಿಡುವ ತನಕ, ಇತ್ತೀಚಿನ ತನಕ, ನಾನು ಶಾಲೆ ಬಿಟ್ಟಿಗೆ ಹದಿನೈದು ವರ್ಷ ಆಯ್ತು, ಆದ್ರೂ ಇತ್ತೀಚಿನ ತನಕ ಹತ್ತು ಹನ್ನೆರಡು ವರ್ಷ ಆಯ್ತು, ಇತ್ತೀಚಿನ ತನಕ ಅವರು ಇಂಥ ಭೇದ ಭಾವ ಇರ್ಲಿಲ್ಲ.
ಸರಿ. ಹ್ಮ್.
ಸಾಧಾರಣ ಸುಮಾರು ಜನ ಇಲ್ಲಿಯವರ ಲೋಕಲ್ಸ್ ಸುಮಾರು ಜನನ ಸಂಪರ್ಕದಲ್ಲಿ ಈಗಲೂ ಇದ್ದಾರೆ.
ಹ್ಮ್.
ನಾನು ಕಲಿಸಿದ ಮಕ್ಕಳಲ್ಲಿ ಒಂದು ಈಗ ಒಂದು ಎಮ್ ಎಲ್ ಎ ಅವರು, Udupi M L A Pramod Raj, ಅದರ ಮೇಲೆ ರಘುಪತಿ ಭಟ್, ಕೊನ ರಘುಪತಿ ಭಟ್, ಮತ್ತೆ ಮುಂಚಿನ ಎಮ್ ಎಲ್ ಎ ಸಭಾಪತಿ ಅವರ ಮಕ್ಕಳು Rakshit Shetty, ಯುತ್ತ ಕೊನೆಗೆ ದೊಡ್ಡ film actor, Kannada film actor Rakshit Shetty, international figure ಅವನು.
hmm. ಹ್ಮ್. ಓಹೋ. ಹ್ಮ್. ಹೌದು. ಹ್ಮ್. ಹ್ಮ್.
ಹಾಗೆ ಆಂಕರಿಂಗ್ ಫೀಲ್ಡ್ ಅಲ್ಲಿ ನಮ್ಮ ಟಿವಿ ಚಾನಲ್ ಅಲ್ಲಿ ಬರ್ತಿದ್ರು, ಅವ್ರ ಹೆಸರು ಅವಿನಾಶ್ ಕಾಮತ್, ಇಲ್ಲೇ ಕೂತಿದ್ದಾರೆ ಅಂತ ಹೇಳಿ ಅವಿನಾಶ್ ಕಾಮತ್.
<laughs>
ಹಾಗೆ ಸಂದೀಪ್ ಭಕ್ತ, ಅವನಿಗೆ ದೊಡ್ಡ ಇಂಡಸ್ಟ್ರಿಯನ್ನ ಶುರು ಮಾಡಿ ಐ ಟಿ ಕಂಪನಿ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ಅಪ್ ಮಾಡಿದ್ದಾನೆ, Startup company.
ಹ್ಮ್. ಹ್ಮ್.
ಹಾಗೆ ಅವಿನಾಶ್ ದೊಡ್ಡ ಆಂಕರ್, ಟಿವಿಯಲ್ಲಿ ಸುಮಾರು ಅದರಲ್ಲಿ ನಮ್ಮ ಶಾಲೆಗೂ ಬಂದಿದ್ರು ಟಿವಿ ಚಾನಲ್ ಆಗಿ.
<laughs>
ಹೀಗೆ ನಮ್ಮ ಮಕ್ಕಳು ಈಗಲೂ ಸಂಪರ್ಕ ಸಂಪರ್ಕದಲ್ಲಿದ್ದಾರೆ. ಓಡಾಡ್ಕೊಂಡು ಒಟ್ಟಿಗಿದ್ರು, ಆದ್ರೆ ಒಂದೇ ಬೆಂಚಲ್ಲಿ ಇರ್ಲಿಲ್ಲ ಅವರು.
ಹ್ಮ್.
ರಘುಪತಿ ಭಟ್ ಸ್ವಲ್ಪ ಅಂದ್ರೆ ಹಿಂಜರಿಕೆ, ಯಾರ ಹತ್ರ ಹೋಗ್ಲಿಕ್ಕೆ ಮಿಕ್ಸ್ ಆಗ್ಲಿಕ್ಕೆ ಸ್ವಲ್ಪ ಮಿಂಗಲಾಗ್ಲಿಕ್ಕೆ ಹಿಂಜರಿತಿದ್ರು.
ಹ್ಮ್. ಹ್ಮ್.
ಪ್ರಮೋದ್ ರಾಜ್ ಕೂಡ ಹಾಗೆ ಮಾತ್ರ ತನ್ನ ಫ್ರೆಂಡ್ಸ್ ಸರ್ಕಲ್ ಒಟ್ಟಿಗೆ ಇರ್ತಿದ್ರು.
ಹ್ಮ್. ಹ್ಮ್.
ಇವರು ಮುಂದಿನ ಬೆಂಚ್, ಅವರು ಹಿಂದಿನ ಬೆಂಚ್ ಹಾಗೆ ಕುತ್ಕೊಳ್ತಿದ್ರು. ರಕ್ಷಿತ್ ನಮ್ಮ ಶಾಲೆಯಲ್ಲಿ ಸ್ವಲ್ಪ ತುಂಟ ಇದ್ದ, ಪೋಖರಿತನ ಇತ್ತು, ಆದ್ರೆ ಕೆಟ್ಟತನ ಇರ್ಲಿಲ್ಲ.
ಹ್ಮ್.
ನಾವು ಹೇಳುವ ಕೆಟ್ಟ ಬುದ್ಧಿ ಇರ್ಲಿಲ್ಲ. ತುಂಬಾ ಪೋಖ್ರಿ ಇದ್ದ, ಕಲೀಲಿಕ್ಕೆ ಅಷ್ಟೇ ಹುಷಾರಿದ್ದ.
ಹ್ಮ್.
ಎಲ್ಲರಲ್ಲಿ cent cent percent in maths science ಅಲ್ಲಿ ಕೂಡ ಸೆಂಟ್ ಪರ್ಸೆಂಟ್ ಮಾರ್ಕ್.
ಹ್ಮ್.
ಮತ್ತೆ ಕ್ಲಾಸಲ್ಲಿ ಎಂತ ಕೇಳಿದ್ರು ಕೂಡಲೇ ಆನ್ಸರ್ ಮಾಡ್ತಿದ್ದ.
ಹ್ಮ್.
ಏನೇ ಅವನು ಮಾತಾಡ್ತಾ ಇರ್ಲೇನೇ ಇರಲಿ, ಮತ್ತೆ ಸ್ವಲ್ಪ ಪೋಖ್ರಿ ಇದ್ದ.
ಹ್ಮ್.
ಅಂದ್ರೆ ಕ್ಲಾಸಲ್ಲಿ ಮಾತ್ರ ಡಿಸ್ಟರ್ಬ್ ಮಾಡೋದಿಲ್ಲ ಇತ್ತು. ಒಳ್ಳೆ ಮಗು ಮಾತ್ರ. ಅವನ ಅಪ್ಪ ಅಮ್ಮ is born with silver spoon in tongue, ಆ ರೀತಿ ತುಂಬಾ ರಿಚ್.
ಹೌದು.
ಒಂದು ದಿನಕ್ಕೆ ಮಗನ್, ಅವನ ಅಕ್ಕ ಕೂಡ ರಶ್ಮಿತ್ ನಮ್ಮ ಸ್ಟೂಡೆಂಟು, ದೊಡ್ಡ ಅಣ್ಣ ರಂಜಿತ್ ಕೂಡ ನಮ್ಮ ಸ್ಟೂಡೆಂಟು.
ಹ್ಮ್. ರಂಜಿತ್.
ಒಂದು ದಿನಕ್ಕೆ ಮಕ್ಕಳ ಬಗ್ಗೆ ಅಪ್ಪ ಅಮ್ಮಂದ್ರು ಶಾಲೆಗೆ ಬರಲಿ, ಅಡ್ಮಿಷನ್ ಮಾಡಿ ಅಡ್ಮಿಷನ್ ಹೋದವರು ಡೊನೇಷನ್ ಕೊಡುವಾಗ ಎಲ್ಲಾರು ಬರ್ತಿದ್ರು ವಿನ ಅಷ್ಟು ಆವಾಗ ಪೇರೆಂಟ್ಸ್ ಕೂಡ ಒಳ್ಳೇದಿದ್ರು.
ಹ್ಮ್. ಹ್ಮ್.
ಈ ಒಂದು ಪ್ರಮೋದ್ ರಾಜ್ದಾಗ್ಲಿ ನಮ್ಮ ರಘುಪತಿ ಭಟ್ರದ್ದಾಗ್ಲಿ ಯಾವ್ದು ಒಂದು ದಿನ ಕಂಪ್ಲೇಂಟ್ ಇರ್ಲಿಲ್ಲ ಅವರದ್ದು.
ಹ್ಮ್. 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 ಈ ನೀವು ವೀಕೆಂಡ್ ವಿತ್ ರಮೇಶಿಗೆ ಹೋದ್ರಿ, ರಕ್ಷಿತ್ ಇದ್ದು ಸ್ಪೆಷಲ್ ಎಪಿಸೋಡ್, ಯಾ ಅನುಭವ ಹೇಗಿತ್ತು?
ಹೌದು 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 ಆ ಅನುಭವ ತುಂಬಾ ಖುಷಿಯಾಗಿತ್ತು. ಒಂದು ಕಡೆಯಲ್ಲಿ ನನ್ನ ಅತ್ತೆ ತೀರಿ ಹೋದ ದಿನ ಒಂದು ಫೋನ್ ಬಂದಿದೆ, ಕುಟುಂಬದ ಹಿರಿಯರು.
ಓಹೋ.
ಹೆಣ ಹತ್ತುವಾಗ ಫೋನು, ಏನ್ ಮಾಡುದು, ನನ್ನ ಯಜಮಾನಿಗೆ ಮೊದಲೇ ಹೇಳಿಟ್ಟಿದೆ, ಎರಡು ದಿನ ಕಾದಿತ್ತು, ಆ ದಿನ ಮೂರು ದಿನ ಈಗಲೇ ಹೊರಡಿ ನೀವು, ನಾವು ಬಸ್ ಇಲ್ಲಿ ಕಾರ್ ತಗೊಂಡು ಬರ್ತೇವೆ ಅಂತ ಹೇಳಿ.
ಹ್ಮ್. ಹ್ಮ್. ಹ್ಮ್.
ಕೊನೆಗೆ ನಾನು ಬಸ್ಸಲ್ಲಿ ಹೋದೆ. ಅಲ್ಲಿ ಹೋದ ಬಂದ ಖರ್ಚೆಲ್ಲ ಅವ್ರು ಕೊಟ್ಟರು, ಅಕಾಮಿಡೇಷನ್ ಅವ್ರು ಕೊಟ್ಟರು. ನನ್ನ ಫ್ರೆಂಡ್ ಮನೆಯಲ್ಲಿ ಉಳ್ಕೊಂಡೆ, ನಾನು ಮತ್ತೆ ಕಮಲ ಟೀಚರ್ ಹೋಗಿ ಬಂದದ್ದು ತುಂಬಾ ರೋಚಕವಾಗಿತ್ತು.
ಹ್ಮ್.
ಅದೊಂದು ತುಂಬಾ ಹೊಸ ಅನುಭವ ಕೊಡ್ತು ನನಗೆ. ಕೊನೆಯಲ್ಲಿ ಅಂದ್ರೆ ನಂದು ನಲವತ್ತೊಂದು ವರ್ಷ ಸರ್ವಿಸ್ ಸೇವೆ ಮಾಡಿದ್ದೆ ನಾನು.
ಹ್ಮ್.
ಟಿ ಅಸಿಸ್ಟೆಂಟ್ ಟೀಚರ್ ಆಗಿ, ಹೆಡ್ ಮಿಸ್ಟ್ರೆಸ್ ಆಗಿ, ಮತ್ತೆ ಕೋಆರ್ಡಿನೇಟರ್ ಆಗಿ ನಲವತ್ತೊಂದು ಟೋಟಲ್ ನಲವತ್ತೊಂದು ವರ್ಷ ಸರ್ವಿಸ್ ಕೊಟ್ಟಿದ್ದೇನೆ.
ಹ್ಮ್. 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 ಹ್ಮ್.
ಈ ನನ್ನ ಸೇವೆಗೆ ಮುಖ್ಯ ನನ್ನ ಸಾಧನೆಗೆ ಏನೆಲ್ಲ ನಾನು ನನಗೆ ಬೆಸ್ಟ್ ಟೀಚರ್ ಅವಾರ್ಡ್ ಕೂಡ ಸಿಕ್ಕಿದೆ.
ಹ್ಮ್. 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 ಹ್ಮ್.
ಖಾಸಗಿ ಮಟ್ಟದಲ್ಲಿ ನನ್ನ ನಾನು ಫಸ್ಟ್ ಈ ಉಡುಪಿ ಡಿಸ್ಟ್ರಿಕ್ಟಲ್ಲಿ ಖಾಸಗಿ ಶಾಲೆಗೆ ಕೊಡ್ತಿರ್ಲಿಲ್ಲ, ಗೌರ್ಮೆಂಟ್ ಕೊಡ್ತಿದ್ರು, ಗೌರ್ಮೆಂಟ್ ಸ್ಕೂಲ್ಗೆ ಮಾತ್ರ.
ಹ್ಮ್. ಓಕೆ.
ಜಿ ಶಂಕರ್ ಟ್ರಸ್ಟ್ ಮತ್ತು ಗೌರ್ಮೆಂಟ್ ಒಟ್ಟು ಮಾಡಿ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಒಟ್ಟು ಮಾಡಿ ಖಾಸಗಿ ಶಾಲೆ ಪ್ರೈಮರಿ ಟೀಚರ್ಸ್ಗೆ ಈ ಪ್ರಶಸ್ತಿ ಶುರು ಮಾಡಿದಾಗ ಬೆಸ್ಟ್ ಉತ್ತಮ ಶಿಕ್ಷಕಿ ನಾನು ಫಸ್ಟ್, ನನ್ನ ಹೆಸರು ಮೊದಲು ಬಂದಿದೆ.
ಹ್ಮ್. ಸರಿ. ಹಾ. ಹಾ. ಹ್ಮ್.
ಇದಕ್ಕೆಲ್ಲ ಕಾರಣ ಆಗ ನನಗೆ ಒಳ್ಳೆ ಎನಿಸಿತು. ಸಾಧನೆ ಮಾಡಲಿಕ್ಕೆ ಕಾರಣ ಎಲ್ಲ ಕ್ರೆಡಿಟ್, ಇದೆಲ್ಲ ಕೀರ್ತಿ Manipal Academy founder doctor Padmashri doctor T Tonse Madhava Anantha Pai, ಸರಿಯಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು, ಅವರಿಗೆ ಹೋಗ್ತದೆ.
ಹ್ಮ್. T M A Pai. ಹ್ಮ್.
ಯಾಕೆಂದರೆ ನಾನು ಟೀಚರಾಗಿ ಇಂಟರ್ವ್ಯೂ ನನಗೆ ಬಿ ಎಡ್ ರಿಸಲ್ಟ್ ಹುಷಾರಿದ್ದೆ ನಾನು, ರಿಸಲ್ಟ್ ಬರಬೇಕಾದ್ರೆ ಕರೆದಿದ್ದಾರೆ.
ಹ್ಮ್. ಹಾ.
ಅಲ್ಲಿ ಇಂಟರ್ವ್ಯೂನಲ್ಲಿ ಟಿ ಎಮ್ ಎ ಪೈ, ಅಲ್ಸೇವರಂತೆ ಬ್ರಾಹ್ಮಿನ್ಸ್ ಮತ್ತಿಬ್ಬರು ಲೋಬ ಯಾರ ಇದ್ದರು, ನಾಲ್ಕು ಜನ ಇದ್ದರು ಇಂಟರ್ವ್ಯೂನಲ್ಲಿ.
ಓಕೆ. ಹ್ಮ್. ಹ್ಮ್.
ಆಗ ಎಂಟು ಜನ ಇದ್ದೆವು ನಾವು, ಒಂದು ಬ್ರಾಹ್ಮಿನ್, ಇಬ್ಬರು ಕ್ರಿಶ್ಚಿಯನ್ಸು, ನಾನು ಕೊಂಕಣಿ ಎಲ್ಲ. ಅದರಲ್ಲಿ ಫಸ್ಟ್ ಸೆಕೆಂಡ್ ನೋಡುವಾಗ ಫಸ್ಟ್ ಒಬ್ಬರು ಬ್ರಾಹ್ಮಿನ್ಸ್, ಅವರು ಮೂರು ಕ ಮೂರು ವರ್ಷ ಟೀಚರ್ ಆಗಿ ಬಿಟ್ಟವರು, ಮದುವೆ ಆದಮೇಲೆ ಕೆಲಸ ಕಷ್ಟ ಆಗ್ತದೆ ಅಂತೇಳಿ ಈ ಕಡೆ ಸೆಟ್ಲ್ ಆದವರು.
ಹ್ಮ್. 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 ಹ್ಮ್.
ಸೆಕೆಂಡ್ ನಾನು.
ಹ್ಮ್.
ಆಗ ಅವರ ದೂರದರ್ಶಿತ್ವ ಆ ಕಾಲದ ಮನುಷ್ಯರದು, ಅವರಿಗೆ ಹೀಗೆ ಮಹತ್ವ ಕೊಡೋದಲ್ಲ.
ಹ್ಮ್. ಹ್ಮ್.
ಅವರೊಂದು ಮಾತು ಕೇಳಿದಂತೆ, ಸರಿ ಫಸ್ಟ್ ಬಂದವರು ಎಲ್ಲಿಂದ ಬಂದವರು?
ಹ್ಮ್. ಓಕೆ.
ಮಂಗಳೂರಿಂದ.
ಹಾ.
ಈಗ ಎಲ್ಲಿದ್ದಾರೆ? ಮಲ್ಪೆಯಲ್ಲಿ.
ಹಾ.
ಈ ಸೆಕೆಂಡ್ ಬಂದವರು ಉಡುಪಿಯಲ್ಲಿ, ಶಾಲೆ ಹತ್ರ ಮನೆ, ವಾದಿರಾಜ ರೋಡು, ಅಡ್ರೆಸ್ ಇರ್ತಲ್ಲ.
ಹಾ. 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 ಹ್ಮ್.
ಆಗ ಅವರು ಒಂದು ಹೇಳಿದ್ದು ಒಂದೇ ಮಾತು, ಅವರು ಅಷ್ಟು ವರ್ಷ ಸರ್ವಿಸ್ ಸರ್ವಿಸ್ ಆಗಿಯೂ ಗಂಡನ ಮದುವೆ ಆದಕ್ಕೋಸ್ಕರ ಕೆಲಸ ಬಿಟ್ಟರು.
ಹ್ಮ್. ಹ್ಮ್. ಹ್ಮ್.
ಇವರಿಗೀಗ she needs A job, ಇನ್ನವರ B Ed ಆಗಲಿಲ್ಲ, ಶಾಲೆಗೆ ಹತ್ತಿರ.
ಹ್ಮ್. ನೋಡಿ. ಹ್ಮ್.
ಎರಡನೇದು.
ಹ್ಮ್.
ಮೂರನೇದು, ಅವರಿಗೆ ಪಕ್ಕನೆ ಪ್ರೆಗ್ನೆಂಟ್ ಆದ ರಜೆ ಕೊಡಬೇಕಾದ್ರೆ, ನಮ್ಮದು ಹೊಸ ಶಾಲೆ, ರಜೆ ಕೊಡಬೇಕಾಗ್ತದೆ.
ಓಕೆ. ಹಾ.
ಈ ಹುಡುಗಿಗೆ ಇನ್ನೀಗ ಜಾಬಿಗೆ ಸೇರೋದಷ್ಟೇ, ಯಂಗ್ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷದಲ್ಲಿ ನನಗೆ ರಿಸಲ್ಟ್ ಬರಬೇಕಾದ್ರೆ ನೋಡಿ ನೀವು ಎಂತ ನೋಡಿ.
ಹಾ. ಹಾ. ಹಾ.
ಮತ್ತೆ ಯಾವ ಕಾರಣಕ್ಕೂ ನ ಬ್ರಾಹ್ಮಣರು ಕೊಂಕಣಿ ಅಲ್ಲ, ಕೊಂಕಣಿ ಅಸೋಸಿಯೇಷನ್ ಅದು ಮ್ಯಾನೇಜ್ಮೆಂಟ್ ಕೊಂಕಣಿಯವರೇ ಕೊಟ್ಟಂತ ಬರಬಾರ್ದು.
ಹ್ಮ್.
ಆದರೂ ಸಮಾಧಾನದಲ್ಲಿ ಚೀಟಿ ತೆಗೆದ್ರಂತೆ.
ಓಹೋ ಹೋ, ಓಕೆ.
ಅದೆಲ್ಲ ಗೊತ್ತಾದ್ರೆ ನಮ್ಮ cousin T M A Pai ಅಂಗರಕ್ಷಕನಾಗಿದ್ದ, ಅವರ ಟಿ ಎಮ್ಗೆ ಹೆಲ್ತ್ ಇಲ್ಲ ತಕೊಳ್ಳಿ, ಅವನ ಎದುರಿಗದು ಅವನೇ ತೆಗೆದದ್ದು ಚೀಟಿ.
ಓ ಹೌದಾ? ಹಾ. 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 ಹಾ.
ಆ ಚೀಟಿಯಲ್ಲಿ ಕೂಡ ನನ್ನ ಹೆಸರೇ ಬಂತು.
ಓ.
ಅದರ ಅರ್ಥ ಏನು?
ಹ್ಮ್.
ನನ್ನ ಡೆಸ್ಟಿನಿ, ನನ್ನ ಡೆಸ್ಟಿನಿ ಇಲ್ಲಿ ಉಂಟು ಟೀಚರಾಗಿ. ಯಾವ ಜಾಬನ್ನು ನಾನು Hate ಮಾಡ್ಸಿದ್ನ, ದ್ವೇಷಿಸಿದ್ನ, ಅದೇ ನನ್ನ ಪಾಲಿಗೆ ಬಂತು.
ಹ್ಮ್. ಹ್ಮ್. ನಿಜ.
ಆದ್ದರಿಂದ ನಾವೊಂದು ಯಾವತ್ತು ಹೇಳ್ತಾರೆ ಇಂಗ್ಲೀಷಲ್ಲಿ, ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್.
ಎಸ್.
ನನ್ನ ಪಾಲಿಗೆ ಅದು ಖಂಡಿತ ಆಯಿತು. ನಲವತ್ತೊಂದು ವರ್ಷ ದೀರ್ಘ ಕಾಲಕ ಸೇವೆ ಕೊಟ್ಟಿದ್ದೇನೆ.
ಹ್ಮ್.
ಆದ್ದರಿಂದ ಅದರಲ್ಲೊಂದು ತೃಪ್ತಿ ಉಂಟು ನನಗೆ, ಅದಕ್ಕೆ ತಕ್ಕ ಪ್ರಶಸ್ತಿ ಸಿಕ್ಕಿದೆ, ಒಳ್ಳೆಯ ಹೆಸರು ಉಂಟು.
ನಿಜ. ಹ್ಮ್.
ಯಾರು ಸಾಧಾರಣ ಜೋರಂತ ಸ್ಟ್ರಿಕ್ಟ್ ಅಂತ ಹೇಳ್ಬೋದು, ಇದ್ದ ನನಗೆ ಗೊತ್ತಿದ್ದ ಮಟ್ಟಿಗೆ ದೂರುವಂಥವ್ರು ಇಲ್ಲ.
ಹ್ಮ್.
ಮತ್ತೆ ದೂರವ್ರು ಇಲ್ದಿದ್ರೆ ನಮಗೆ ಹೊಗಳಿಕ್ಕೆ ಪ್ರಯೋಜನ ಇಲ್ಲ. ಅದರಿಂದ ನೈಂಟಿ ಪರ್ಸೆಂಟ್ ಹೊಗಳುವಾಗ ಒಂದು ಹತ್ತು ಪರ್ಸೆಂಟ್ ದೂರ್ತಾರೆ, ದೂರಲೇಬೇಕು ಇರ್ತದೆ.
ಹೌದು. ಹೌದು.
ಇಲ್ದಿದ್ರೆ ಮಾತ್ರ ಅದು ರೂಲಿಂಗ್ ಪಾರ್ಟಿ ಆಪೋಸಿಟ್ ಪಾರ್ಟಿ ಇದ್ದಾಗೆ ಅದು.
ಹೌದು.
ಇಲ್ದಿದ್ರೆ ಸರಿ ಆಗ್ಬೇಕಾದ್ರೆ ಅದು ಬೇಕೇ ಬೇಕು.
ಹೌದು.
ಆದ್ದರಿಂದ ನಾನು ಅದನ್ನು ತುಂಬ ತೆಗಳಿರ್ಲಿ ಹೊಗಳಲಿ, ಹೃದಯಪೂರ್ವಕವಾಗಿ ಸೇರಿಸ್ ಸೇರಿಸ್ತೇನೆ.
ಹ್ಮ್.
ಕೋರ್ಟ್ ಕಚೇರಿ ರಕ್ತಪಾತ ಹೊಡ್ತಾ ಬಡ್ತಾ ಮಾರಾಮಾರಿ ಮಾಡಬೇಡಿ. ಇದೇ ಶಿಕ್ಷಕಿಯಾಗಿ ನಾನು ನಿಮಗೆ ಕೊಡುವಂಥ ಸಂದೇಶ.